ನಮಸ್ಕಾರ ಪ್ರಿಯ ವೀಕ್ಷಕರೇ, ಪುಷ್ಯ ಮಾಸದ ಪೂರ್ಣಿಮಾವನ್ನು ಪುಷ್ಯ ಪೌರ್ಣಮಿ, ಬನದ ಹುಣ್ಣಿಮೆ ಅಥವಾ ಶಾಕಾಂಬರಿ ಹುಣ್ಣಿಮೆ ಎಂದು ಕರೆಯಲಾಗುತ್ತೆ. ಇದು 2025ರ ಮೊದಲ ಹುಣ್ಣಿಮೆಯಾಗಿದೆ. 2025ರ ಪುಷ್ಯ ಪೌರ್ಣಮಿ ವ್ರತದ ಶುಭ ಮುಹೂರ್ತ ಯಾವುದು, ಪುಷ್ಯ ಪೌರ್ಣಮಿ ದಿನ ಪೂಜೆ ಮಾಡುವುದು ಹೇಗೆ, ಈ ಹುಣ್ಣಿಮೆಯ ಮಹತ್ವ ಮತ್ತು ವ್ರತದ ವಿವರಣೆಯನ್ನು ಕೊಡಲಾಗಿದೆ. ಸನಾತನ ಧರ್ಮದಲ್ಲಿ ಹುಣ್ಣಿಮೆಯ ದಿನಾಂಕವನ್ನು ಬ್ರಹ್ಮಾಂಡ ರಕ್ಷಕ ಭಗವಾನ್ ವಿಷ್ಣು ಮತ್ತು ಲಕ್ಷ್ಮೀ ದೇವಿಗೆ ಅರ್ಪಿಸಲಾಗಿದೆ. ಪ್ರತಿ ವರ್ಷ ಭಕ್ತರು ಪುಷ್ಯ ಪೌರ್ಣಮಿಯನ್ನು ಬಹಳ ಉತ್ಸಾಹದಿಂದ ಆಚರಿಸುತ್ತಾರೆ. ಈ ದಿನ ಪವಿತ್ರ ನದಿಯಲ್ಲಿ ಸ್ನಾನ ಮಾಡಿ ದಾನ ಮಾಡಬೇಕು ಎನ್ನುವ ಸಂಪ್ರದಾಯ ಕೂಡ ಇದೆ. ಗಂಗಾ ಸ್ನಾನ ಮತ್ತು ಪೂಜೆಯಿಂದ ಒಬ್ಬ ವ್ಯಕ್ತಿಯು ಪಾಪಗಳಿಂದ ಮುಕ್ತನಾಗುತ್ತಾನೆ ಎಂಬ ಧಾರ್ಮಿಕ ನಂಬಿಕೆ ಕೂಡ ಇದೆ. ಇದಲ್ಲದೆ ಸಂತೋಷ ಮತ್ತು ಸಮೃದ್ಧಿಯು ಹೆಚ್ಚಾಗುತ್ತೆ. ಲಕ್ಷ್ಮೀ ದೇವಿಯ ಅನುಗ್ರಹದಿಂದ ಆರ್ಥಿಕ ಲಾಭ ಸಾಧ್ಯತೆಗಳು ಇರುತ್ತೆ. ಪುಷ್ಯ ಪೌರ್ಣಮಿಯನ್ನು ಶಾಕಾಂಬರಿ ಪೌರ್ಣಮಿ ಅಥವಾ ಬನದ ಹುಣ್ಣಿಮೆ ಎಂದು ಕರೆಯುತ್ತಾರೆ. 2025ರ ಮೊದಲ ಹುಣ್ಣಿಮೆಯಾದ ಬನದ ಹುಣ್ಣಿಮೆ ಅಥವಾ ಶಾಕಾಂಬರಿ ಹುಣ್ಣಿಮೆ ಮಾಹಿತಿಗಳು ಹೀಗಿವೆ. ಬನದ ಹುಣ್ಣಿಮೆಯಂದು ಬನಶಂಕರಿ ದೇವಿಯನ್ನು ಹೆಚ್ಚಾಗಿ ಆರಾಧನೆ ಮಾಡಲಾಗುತ್ತೆ ಹಾಗೂ ಯಲ್ಲಮ್ಮ ದೇವಿಯನ್ನು ಕೂಡ ಹೆಚ್ಚಾಗಿ ಆರಾಧನೆ ಮಾಡಲಾಗುತ್ತೆ. ಯಲ್ಲಮ್ಮ ಗುಡ್ಡದಲ್ಲೂ ಕೂಡ ಜೋರಾಗಿ ಜಾತ್ರೆ ಕೂಡ ನಡೆಯುತ್ತೆ. ಯಾರು ಬನಶಂಕರಿ ದೇವಿಯನ್ನು ಪೂಜಿಸ್ತಾರೋ ಅಂಥವ್ರ ಮನೆಯಲ್ಲಿ ಯಲ್ಲಮ್ಮ ದೇವಿಯನ್ನು ಪೂಜಿಸಲಾಗುವುದಿಲ್ಲ. ಇದರಿಂದ ಪ್ರತ್ಯೇಕ ಆಚರಣೆಗಳು ಕೂಡ ಇರುತ್ತೆ. ಪುಷ್ಯ ಪೌರ್ಣಮಿಯ ಧಾರ್ಮಿಕ ಮಹತ್ವವೇನು ಅಂತ ಕೂಡ ನೋಡೋಣ. ಪುಷ್ಯ ಪೌರ್ಣಮಿಯಂದು ವಿಷ್ಣು ಮತ್ತು ತಾಯಿ ಲಕ್ಷ್ಮೀ ದೇವಿಯನ್ನು ಪೂಜಿಸುವುದರಿಂದ ಸಂತೋಷ ಮತ್ತು ಸಮೃದ್ಧಿ ಪ್ರಾಪ್ತಿಯಾಗುವುದು ಎಂಬ ನಂಬಿಕೆ ಇದೆ. ಅಲ್ಲದೆ ಈ ದಿನದಂದು ಸೂರ್ಯದೇವನನ್ನು ವಿಧಿವಿಧಾನಗಳ ಪ್ರಕಾರ ಪೂಜಿಸುವುದರಿಂದ ಭಕ್ತರು ಮರಣಾನಂತರ ಮೋಕ್ಷವನ್ನು ಪಡೆಯುತ್ತಾನೆ ಎಂದು ಹೇಳಲಾಗುತ್ತೆ. ಈ ದಿನದಂದು ಪೂಜೆಯ ಜೊತೆಗೆ ಸ್ನಾನ ಮತ್ತು ದಾನ ನೀಡುವುದನ್ನು ಸಹ ವಿಶೇಷ ಫಲಪ್ರದ ಎಂದು ಪರಿಗಣಿಸಲಾಗಿದೆ. ಈ ದಿನ ಶಾಹಿ ಸ್ನಾನವು ಪ್ರಾರಂಭವಾಗಿ ಮುಂದಿನ ಹುಣ್ಣಿಮೆಯವರೆಗೆ, ಅಂದರೆ ಮಾಘ ಮಾಸದವರೆಗೆ ಮುಂದುವರಿಯುತ್ತೆ. ಪುಷ್ಯ ಪೌರ್ಣಮಿಯ ದಿನದಂದು ಲಕ್ಷ್ಮೀ ದೇವಿಗೆ ಖೀರನ್ನು ಅರ್ಪಿಸಿ ಕನ್ಯೆಯರಿಗೆ ಪ್ರಸಾದವಾಗಿ ಆ ಖೀರನ್ನು ವಿತರಿಸುವುದು ಶುಭವೆಂದು ಪರಿಗಣಿಸಲಾಗಿದೆ. ಅಲ್ಲದೆ ಹೀಗೆ ಮಾಡುವುದರಿಂದ ಧನಾಗಮನವಾಗುವುದು ಎನ್ನುವ ನಂಬಿಕೆ ಕೂಡ ಇದೆ. ಪೌಷ ಪೌರ್ಣಿಮೆಯಂದು ಲಕ್ಷ್ಮೀ ದೇವಿಯನ್ನು ವಿಧಿವಿಧಾನಗಳ ಪ್ರಕಾರ ಪೂಜಿಸಿ ಮತ್ತು 11 ಹಳದಿ ಬಣ್ಣದ ಕವಡೆಯನ್ನು ಲಕ್ಷ್ಮೀ ದೇವಿಗೆ ಅರ್ಪಿಸಿ. ಇದಾದ ನಂತರ ಅವುಗಳನ್ನು ಕೆಂಪು ಅಥವಾ ಹಳದಿ ಬಣ್ಣದ ಬಟ್ಟೆಯಲ್ಲಿ ಕಟ್ಟಿ ತಿಜೋರಿಯಲ್ಲಿ ಅಥವಾ ನೀವು ಹಣ ಇಡುವ ಸ್ಥಳದಲ್ಲಿ ಇರಿಸಿ. ಹೀಗೆ ಮಾಡುವುದರಿಂದ ಲಕ್ಷ್ಮೀ ದೇವಿಯ ಯಾವಾಗಲೂ ನಿಮ್ಮ ಮೇಲೆ ಸಂತುಷ್ಟಳಾಗಿರುತ್ತಾಳೆ. ಇದರಿಂದ ಹಣದ ಅರಿವು ಕೂಡ ಹೆಚ್ಚಾಗಿರುತ್ತದೆ. ಹಾಗೆ ಹುಣ್ಣಿಮೆಯ ಪ್ರಾರಂಭ ಯಾವಾಗ ಅಂತ ನೋಡೋದಾದರೆ, ಜನವರಿ 2025 13ನೇ ತಾರೀಕು ಸೋಮವಾರ ಮುಂಜಾನೆ 5:03 ಪ್ರಾರಂಭವಾಗಿ 14ನೇ ತಾರೀಕು ಮಂಗಳವಾರ 3 ಗಂಟೆ ಮುಂಜಾನೆ 3:56 ನಿಮಗೆ ಹುಣ್ಣಿಮೆ ತಿಥಿ ಸಿಗುತ್ತೆ. ಇನ್ನು ಸ್ನಾನ ಮತ್ತು ದಾನದ ಸಮಯ 13ನೇ ತಾರೀಕು ಸೋಮವಾರ ಬೆಳಗ್ಗೆ 5:27 ಸಂಜೆ 6:21 ನೀವು ದಾನ ಕೂಡ ಮಾಡ್ಬೋದು. ಹಾಗೆ ಮುಂಜಾನೆ ಸ್ನಾನ ಕೂಡ ಮುಗಿಸ್ಕೋಬೇಕಾಗುತ್ತೆ. ಇನ್ನು ಸತ್ಯನಾರಾಯಣ ಪೂಜೆಗೆ ಮುಹೂರ್ತ ನೋಡೋದಾದರೆ ಬೆಳಗ್ಗೆ 9:53 11:11 ಬೆಳಗ್ಗೆ 11:11 ಇರುತ್ತೆ. ಇನ್ನು ಲಕ್ಷ್ಮೀ ಪೂಜೆ ಮುಹೂರ್ತ ನೋಡೋದಾದರೆ ಮಧ್ಯಾಹ್ನ 12:03 12:57 ಇರುತ್ತೆ. ಚಂದ್ರೋದಯ ಸಮಯ ಬಂದು ಸಂಜೆ 5:04 ಪ್ರಾರಂಭವಾಗುತ್ತೆ. ಇನ್ನು ಬನದ ಹುಣ್ಣಿಮೆ ಅಥವಾ ಪುಷ್ಯ ಪೌರ್ಣಮಿಯಂದು ಮುಂಜಾನೆ ಬೇಗ ಎದ್ದು ಶುದ್ಧತೆ ಕಾರ್ಯದಲ್ಲಿ ತೊಡಗಬೇಕು. ಪುಷ್ಯ ಪೂರ್ಣಿಮಾ ದಿನದಂದು ಪವಿತ್ರ ನದಿಯಲ್ಲಿ ಸ್ನಾನ ಮಾಡಬೇಕು ಅಥವಾ ನೀವು ಸ್ನಾನ ಮಾಡೋ ನೀರಿಗೆ ಗಂಗಾಜಲ ಅಥವಾ ಸ್ವಲ್ಪ ಗಂಜಲ ಅಥವಾ ಪನ್ನೀರನ್ನ ಸೇರಿಸ್ಕೋಬೇಕಾಗುತ್ತೆ. ಮೂರರಲ್ಲಿ ಯಾವುದಾದ್ರು ಒಂದು ಸೇರಿಸ್ಕೊಂಡು ಸ್ನಾನ ಮಾಡಿ. ಈ ದಿನ ಶ್ರೀಹರಿ ವಿಷ್ಣು ಮತ್ತು ತಾಯಿ ಲಕ್ಷ್ಮೀ ದೇವಿಗೆ ಜಲಾಭಿಷೇಕ ಮಾಡಬೇಕು. ನೀರಿನಿಂದ ಅಭಿಷೇಕ ಮಾಡಿ. ತಾಯಿಗೆ ಪಂಚಾಮೃತ ಮತ್ತು ಗಂಗಾಜಲದಿಂದ ಅಭಿಷೇಕ ಮಾಡಿ. ಇದರ ಬಳಿಕ ಲಕ್ಷ್ಮೀ ದೇವಿಗೆ ಕೆಂಪು ಚಂದನ, ಕೆಂಪು ಹೂಗಳು ಮತ್ತು ಸುಮಂಗಲಿಯರು ಬಳಸುವ ವಸ್ತುಗಳನ್ನು ಅರ್ಪಿಸಬೇಕು. ಅಂದರೆ ಮಂಗಳ ದ್ರವ್ಯಗಳನ್ನು ಅರ್ಪಿಸಬೇಕು. ದೇವಸ್ಥಾನದಲ್ಲಿ ಅಥವಾ ನಿಮ್ಮ ಮನೆಯ ದೇವರ ಕೋಣೆಯಲ್ಲಾಗಲಿ ತುಪ್ಪದ ದೀಪ ಹಚ್ಚಲೇಬೇಕಾಗುತ್ತೆ. ಸಾಧ್ಯವಾದರೆ ನಿಮ್ಮ ಶಕ್ತಿಯ ಅನುಸಾರ ಉಪವಾಸ ಕೂಡ ಮಾಡಬಹುದು. ಹಾಗೆ ಸಂಕಲ್ಪ ಕೂಡ ಮಾಡಿಕೊಂಡು ಲಕ್ಷ್ಮೀ ನಾರಾಯಣರಿಗೆ ನೈವೇದ್ಯವನ್ನು ಅರ್ಪಿಸಿ. ಪುಷ್ಯ ಪೌರ್ಣಮಿಯ ವ್ರತ ಕಥೆಯನ್ನು ಓದಿ ವಿಷ್ಣು ಮತ್ತು ಲಕ್ಷ್ಮೀ ಮಂತ್ರವನ್ನು ಪಠಿಸಿ ಆರತಿಯನ್ನು ಮಾಡಿ. ಪೂಜೆಯ ಸಮಯದಲ್ಲಿ ಮಾಡಿರುವ ತಪ್ಪುಗಳನ್ನು ಮನ್ನಿಸುವಂತೆ ನೀವು ಕ್ಷಮೆ ಕೇಳಬೇಕಾಗುತ್ತೆ. ಸಂಜೆ ಚಂದ್ರೋದಯದ ಸಮಯದಲ್ಲಿ ಚಂದ್ರನನ್ನು ಪೂಜಿಸಿ ಆತನಿಗೆ ಅರ್ಘ್ಯವನ್ನು ಅರ್ಪಿಸಿ.
ಇನ್ನು ಬನದ ಹುಣ್ಣಿಮೆ ಅಥವಾ ಪುಷ್ಯ ಪೌರ್ಣಮಿಯ ಈ ಮಂತ್ರವನ್ನು ಪಠಿಸಬಹುದು. ಓಂ ಶ್ರೀ ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಓಂ. ಈ ಮಹಾಲಕ್ಷ್ಮಿ ಗಾಯತ್ರಿ ಮಂತ್ರವನ್ನು ನೀವು 108 ಸರಿ ಜಪ ಮಾಡಬೇಕಾಗುತ್ತೆ. ತುಂಬ ಕಷ್ಟ ಏನಿಲ್ಲ, ತುಂಬ ಈಸಿಯಾಗಿ ಜಪ ಮಾಡಬಹುದು. ಇನ್ನು ಬನದ ಹುಣ್ಣಿಮೆ ದಿನ ಏನು ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ. ಸನಾತನ ಧರ್ಮದಲ್ಲಿ ಪೌರ್ಣಮಿ ಶುಭ ತಿಥಿಯಂದು ವಿಶೇಷ ವಸ್ತುಗಳನ್ನು ದಾನ ಮಾಡುವುದು ಶುಭವೆಂದು ಪರಿಗಣಿಸಲಾಗಿದೆ. ನೀವು ಆರ್ಥಿಕ ಸಂಕಷ್ಟವನ್ನು ಎದುರಿಸುತ್ತಿದ್ದರೆ ಪೌಷ್ಯ ಪೌರ್ಣಮಿಯ ದಿನದಂದು ಬಡವರಿಗೆ ಹಾಲು ಮತ್ತು ಮೊಸರು ದಾನ ಮಾಡಿ. ಇದು ಚಂದ್ರನ ಸ್ಥಾನವನ್ನು ಬಲಪಡಿಸುತ್ತದೆ ಮತ್ತು ಆರ್ಥಿಕ ತೊಂದರೆಗಳಿಂದ ಪರಿಹಾರವನ್ನು ಕೂಡ ನೀಡುತ್ತೆ. ಇದಲ್ಲದೆ ಸಂತೋಷ ಮತ್ತು ಸಮೃದ್ಧಿಯು ಕೂಡ ಹೆಚ್ಚಾಗುತ್ತೆ. ದಾಂಪತ್ಯದ ಜೀವನದಲ್ಲಿ ಸಂತೋಷವನ್ನು ಕಾಣಲು ಬಯಸಿದರೆ ಪುಷ್ಯ ಪೌರ್ಣಮಿಯ ದಿನದಂದು ಮಹಿಳೆಯರಿಗೆ ಸೌಂದರ್ಯವರ್ಧಕವನ್ನು ದಾನ ಮಾಡಿ. ಅಲ್ಲದೆ ಪೂಜೆಯ ಸಮಯದಲ್ಲಿ ಸಂತೋಷ ಮತ್ತು ಶಾಂತಿಯನ್ನು ನೀಡುವಂತೆ ಪ್ರಾರ್ಥಿಸಿ. ಹೀಗೆ ಮಾಡುವುದರಿಂದ ದಾಂಪತ್ಯ ಜೀವನದಲ್ಲಿ ಸಂತೋಷ ತುಂಬಿಕೊಳ್ಳುತ್ತೆ ಮತ್ತು ಸಂಬಂಧದಲ್ಲಿ ಪ್ರೀತಿ ಕೂಡ ಬಲವಾಗಿರುತ್ತದೆ. ನೋಡಿದ್ರಲ್ಲ ವೀಕ್ಷಕರೇ, ಪೂಜೆ ದಾನ ಮತ್ತು ಏನೆಲ್ಲ ಮಾಡಬೇಕು ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಕೂಡ ಒತ್ತಿ. ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.